ಸಸ್ಯಾಹಾರದ ಜನಜಾಗೃತಿ ಜಾಥಾದ ಆಯೋಜನೆ ಶ್ಲಾಘನೀಯ, ಮಾತಾಜಿ ತ್ಯಾಗಮಯಿಯಿಂದ ಮೆಚ್ಚುಗೆ ವ್ಯಕ್ತ. ಚಳ್ಳಕೆರೆ ಸಸ್ಯಾಹಾರದ ಜನಜಾಗೃತಿ ಜಾಥಾದ ಆಯೋಜನೆ ಶ್ಲಾಘನೀಯವಾದುದು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿಯವರು ಸಂತಸವನ್ನ ವ್ಯಕ್ತಪಡಿಸಿದರು. ವಿಶ್ವಾಮಿತ್ರ ಲೈಟ್ ಫೌಂಡೇಶನ್ ಅವರ ಸಹಯೋಗದಲ್ಲಿ ನಗರದ ಹಳೇನಗರ ಪತ್ರೀಜಿ ಜ್ಞಾನಾಮೃತ ಕೇಂದ್ರ ಹಾಗೂ ತ್ಯಾಗರಾಜನಗರದ ಶ್ರೀ ವೀರಭದ್ರೇಶ್ವರ ಪಿರಮಿಡ್ ಕೇಂದ್ರದ ವತಿಯಿಂದ ಆಯೋಜಿಸಲಾದಂಥ ಬೃಹತ್ ಸಸ್ಯಾಹಾರದ ಜನಜಾಗೃತಿ ಜಾಥಾದ ಸಭಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಅವರು ಆಶೀರ್ವಚನ ನೀಡಿದರು. ನಾವು ತೆಗೆದುಕೊಳ್ಳುವಂತಹ ಆಹಾರ ನಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ಗಾಢ ಪ್ರಭಾವವನ್ನು ಬೀರ್ತದೆ. ಸಾತ್ವಿಕ ಆಹಾರದ ಸೇವನೆಯಿಂದಾಗಿ ಮನಸ್ಸು ಶುದ್ಧಿಯಾಗುತ್ತದೆ ಅಂತ ತಿಳಿಸಿದರು. ಅದರಿಂದಾಗಿ ಆಧ್ಯಾತ್ಮಿಕ ಸಾಧಕರಿಗೆ ಸಸ್ಯಾಹಾರವೇ ಸರ್ ಸರ್ವಶ್ರೇಷ್ಠವಾದುದು ಅಂತ ಸಸ್ಯಾಹಾರದ ಸಸ್ಯಾಹಾರ ಸೇವನೆಯ ಮಹತ್ವದ ಬಗ್ಗೆ ಉಪನ್ಯಾಸವನ್ನ ನೀಡಿದರು. ಈ ಜನಜಾಗೃತಿ ಜಾಥಾವು ಹಳೆನಗರದ ಪತ್ರೀಜಿ ಧ್ಯಾನಾಮೃತ ಕೇಂದ್ರದಿಂದ ಪ್ರಾರಂಭವಾಗಿ ನೆಹರು ವೃತ್ತ, ರಹೀಂ ನಗರ, ಶಾಂತಿನಗರದ ಮೂಲಕ ತ್ಯಾಗರಾಜನಗರದ ಶ್ರೀ ವೀರಭದ್ರೇಶ್ವರ ಪಿರಮಿಡ್ ಧ್ಯಾನ ಕೇಂದ್ರವನ್ನ ತಲುಪಿತು. ಈ ಕಾರ್ಯಕ್ರಮದಲ್ಲಿ ನಗರಸಭೆಯ ಸದಸ್ಯರಾದ ಶ್ರೀಮತಿ ಸಾವಿತ್ರಮ್ಮ, ಜ್ಞಾನ ಬಂಧುಗಳಾದ ನಾಗೇಂದ್ರ, ಸುಧಾಕರ್, ಹೂವಿನ ಲಕ್ಷ್ಮೀ ದೇವಮ್ಮ, ಸೌಮ್ಯ, ಮಹಾದೇವಿ, ಗೀತಾ ಪ್ರಕಾಶ್, ಯತೀಶ್ ಎಂ ಸಿದ್ದಾಪುರ್, ಸಿದ್ದೇಶ್ ಶಿವಣ್ಣ, ಶುಭ ಸೋಮ್ ಸೋಮಶೇಖರ್, ಮಯಾಂಕ, ಶಿವಕುಮಾರ್, ಸುರೇಶ್, ವಿಜಯ್ ಕುಮಾರ್, ಮಂಜುಳಾ, ಲಕ್ಷ್ಮೀ ಸೇರಿದಂತೆ ಜ್ಞಾನ ಬಂಧುಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, MAHAYUDDHA NEWS, ಚಳ್ಳಕೆರೆ.
ಒಂದು ಜೀವಿ ತೀರ್ಕೊಳ್ಳುವಾಗ ಅದನ್ನು ಯಾರಾದ್ರೂ ಕೊಲ್ತಾ ಇದ್ದಾರೆ ಅಂತ ಅದಕ್ಕೆ ಗೊತ್ತಾಗತ್ತಲ್ಲ, ಆ ಕೊಲ್ಲುವ ವ್ಯಕ್ತಿಯ ಬಗ್ಗೆ ಈ ಜೀವಿಗೆ ತುಂಬಾ ಆಕ್ರೋಶ, ವೈರ, ದ್ವೇಷ, ಕೋಪದ ಭಾವನೆ ಬರುತ್ತೆ. ಆ ಜೀವಿಯ ಮಾಂಸದಲ್ಲಿ ಈ ಆಕ್ರೋಶ, ಕೋಪ, ವೈರ, ದ್ವೇಷ ಮತ್ತು ಆ ಸಾಯ್ತಾ ಇರುವಂತಹ ನೋವು, ವೇದನೆ ಅದೆಲ್ಲ ಅಡಕವಾಗಿರುತ್ತೆ. ಆ ಮಾಂಸದ, ಆ ಜೀವಿಯ ಮಾಂಸದ ಕಣಕಣದಲ್ಲಿ ಈ ಎಲ್ಲ ಭಾವನೆಗಳು ಸುಪ್ತವಾಗಿ ಅಣುರೂಪದಿಂದ ಸೇರಿಕೊಳ್ಳುತ್ತವೆ. ಇಂಥ ಆಹಾರವನ್ನು ಸೇವಿಸಿ ಮನುಷ್ಯ ಅತ್ಯಂತ ಹಿಂಸಾಪರ, ಕ್ರೋಧಿ, ದ್ವೇಷಿ, ವೈರಿ ಆಗ್ತಾನೆ ಅನ್ನುವುದು ಪ್ರಯೋಗಗಳಿಂದ ಇವತ್ತು ಸಾಬೀತು ಆಗಿರುವಂತಹ ಸತ್ಯ ಸಂಗತಿ. ಜಾಥಾ ಇವತ್ತು ಸಸ್ಯಾಹಾರ ಕುರಿತು ಜಾಥಾವನ್ನು ಮಾಡುವುದು ಅತ್ಯಂತ ಅವಶ್ಯಕವಾಗಿದೆ. ಯಾಕಂದ್ರೆ ಇವತ್ತು ನಾವು ಎಲ್ಲಾದ್ರೂ ಹೊರಗಡೆ ಪ್ರಯಾಣ ಹೋದ್ರೆ ಸಸ್ಯಾಹಾರ ಸಿಗುವುದು ಅತ್ಯಂತ ಕಠಿಣ ಆಗಿಬಿಟ್ಟಿದೆ. ಇದು ಒಳ್ಳೆಯ ಸೂಚನೆ ಖಂಡಿತ ಅಲ್ಲ. ಮನುಷ್ಯ ಮೂಲತಃ ಜನ್ಮದಿಂದ ಸಸ್ಯಾಹಾರಿ. ಇವನು ಮಾಂಸಾಹಾರ ಇವನಿಗೆ ಸರಿ ಬರಲ್ಲ. ಅದಕ್ಕೆ ನಮ್ಮ ಋಷಿ ಮುನಿಗಳು ಹೇಳಿದ್ದ ಮಾತು ಅಷ್ಟೇ ಅಲ್ಲ, ಇವತ್ತು ವಿಜ್ಞಾನಿಗಳು ಕೆಲವು ಮಾತುಗಳನ್ನು ಸಸ್ಯಾಹಾರದ ಪರವಾಗಿ ಹೇಳುತ್ತಾ ಇದ್ದಾರೆ. ಉದಾಹರಣೆಗೆ, ಮನುಷ್ಯ ಮಾಂಸಾಹಾರವನ್ನು ತೆಗೆದುಕೊಳ್ತಾನಲ್ಲ, ಅದು ಜೀರ್ಣ ಆಗ್ಲಿಕ್ಕೆ ಇವನಿಗೆ ಹೆಚ್ಚು ಶಕ್ತಿ ಬೇಕಾಗತ್ತೆ. ಇವನಿಗೆ ಜೀರ್ಣ ಮಾಡ್ಕೊಳ್ಳಿಕ್ಕೆ ಹೆಚ್ಚು ಶಕ್ತಿ ಬೇಕು ಅಂದ್ರೆ ಇವನ ಬುದ್ಧಿಶಕ್ತಿ ಮಂದ ಆಗಿ ಹೋಗುತ್ತೆ, ಇವನ ಮನಃಶಕ್ತಿ ಮಂದ ಆಗಿ ಹೋಗುತ್ತೆ, ಅಥವಾ ಇವನು ಕಡು ಸೋಮಾರಿ, ಆಲಸಿ ಆಗ್ತಾನೆ. ಯಾಕೆ? ಇವನ ಎಲ್ಲ ಶಕ್ತಿ ಇವನು ತಿಂದ ಆಹಾರವನ್ನು ಜೀರ್ಣಿಸಿಕೊಳ್ಳುವುದರ ಕಡೆಗೆ ಹೋಗಿದೆ. ನಮ್ಮ ಋಷಿಮುನಿಗಳು ಒಂದು ಮಾತನ್ನು ಹೇಳಿದ್ರು, ನಾವು ಯಾವ ಆಹಾರವನ್ನು ತೆಗೆದುಕೊಳ್ತೇವೋ ಆ ಆಹಾರದ ಅತ್ಯಂತ ಸೂಕ್ಷ್ಮ ಅಂಶದಿಂದ ನಮ್ಮ ಮನಸ್ಸು ನಿರ್ಮಾಣ ಆಗುತ್ತೆ. ಆ ಆಹಾರದ ಸ್ಥೂಲ ಅಂಶದಿಂದ ನಮ್ಮ ಶರೀರ ನಿರ್ಮಾಣ ಆಗತ್ತೆ. ಅತ್ಯಂತ ಸ್ಥೂಲವಾದ ಭಾಗ ಆಹಾರದಲ್ಲಿ ಯಾವುದಿದೆಯೋ ಅದು ವಿಸರ್ಜನೆಯಾಗಿ ಹೋಗುತ್ತೆ. ಈಗ ನಮ್ಮ ಮನಸ್ಸು ಹೇಗಿರಬೇಕು ಅನ್ನುವುದು ನಮ್ಮ ಆಹಾರವನ್ನು ತೀರ್ಮಾನಿಸುತ್ತದೆ. ಆಹಾರ ಶುದ್ಧೇ ಸತ್ವ ಶುದ್ಧಿ ಅಂತ ಉಪನಿಷತ್ತಿನಲ್ಲಿ ಒಂದು ಮಾತು ಬರುತ್ತದೆ. ಆಲೋಚಿಸಿದಾಗ ಶರೀರ ಆರೋಗ್ಯದ ದೃಷ್ಟಿಯಿಂದ, ಮನಸ್ಸಿನ ಶುದ್ಧಿ, ಮನಸ್ಸಿನ ಶಾಂತಿ, ಮನಸ್ಸಿನ ನೈರ್ಮಲ್ಯದ ದೃಷ್ಟಿಯಿಂದ ತೆಗೆದುಕೊಂಡಾಗ ಮನುಷ್ಯನಿಗೆ ಸಸ್ಯಾಹಾರವೇ ಸೂಕ್ತವಾದದ್ದು.
ಮಾಂಸಾಹಾರದಿಂದ ಕೆಲವರೆಲ್ಲ ವಾದ ಮಾಡ್ತಾ ಇರ್ತಾರೆ, ನಮ್ಗೆ ಬಹಳ ವಿಟಮಿನ್ಸ್ ಸಿಗತ್ತೆ, ಪ್ರೋಟೀನ್ ಸಿಗತ್ತೆ, ಶಕ್ತಿ ಸಿಗತ್ತೆ ಅಂತ. ಆದ್ರೆ ಮನುಷ್ಯ ಕೇವಲ ಬದುಕಲಿಕ್ಕಾಗಿ ಅಂತ ತಿನ್ನುವುದಲ್ಲ, ಮನುಷ್ಯ ಆದರ್ಶಕ್ಕಾಗಿ ಬದುಕಬೇಕು. ಮನುಷ್ಯ ತನ್ನ ಕಾರ್ಯ ಸಾಧನೆಗಾಗಿ ಅಂತ ಇವನು ತಿನ್ನುತ್ತಾನೆಯೇ ಹೊರತು ತಿನ್ನುವುದಕ್ಕಾಗಿ ಅಂತ ಬದುಕುವುದು ಅತ್ಯಂತ ಹೇಯವಾದ ಜೀವನ ಸ್ತರ. ನಮಗೆ ಯಾರಾದ್ರೂ ಒಂದು ಸಣ್ಣ ಗಾಯ ಮಾಡಿದ್ರೆ, ಒಂದು ಸಣ್ಣ ಪೆಟ್ಟು ಕೊಟ್ರೆ ಎಷ್ಟು ನೋವಾಗುತ್ತೆ, ಹಿಂಸೆ ಆಗುತ್ತೆ. ಇನ್ನು ಒಂದು ಜೀವಿಯನ್ನು ನಾವು ಕೊಂದು ಅದರ ಮಾಂಸವನ್ನು ಸೇವಿಸುವುದು ಅಂದ್ರೆ ಅದು ಎಂತಹ ಕ್ರೂರ ಕರ್ಮ. ಮನುಷ್ಯ ನಾಗರಿಕನಾದಷ್ಟು ಕ್ರೂರ ಕರ್ಮದಿಂದ ದೂರ ಆಗ್ಬೇಕಾದದ್ದು ನಿಯಮ ತಾನೆ. ಆದ್ರೆ ನಾವು ನೋಡ್ತಾ ಇದ್ದೇವೆ, ಮನುಷ್ಯ ನಾಗರಿಕನಾದಷ್ಟು ಇಂತಹ ಸಭ್ಯವಾದ ಕ್ರೌರ್ಯಗಳನ್ನು ಹೆಚ್ಚಿಸಿಕೊಂಡು ಹೋಗುತ್ತಾ ಸಮಾಜಕ್ಕೂ ತನಗೂ ಹಾನಿಯನ್ನು ಉಂಟು ಮಾಡ್ತಾ ಇದ್ದಾನೆ. ನಮ್ಮ ಋಷಿ ಮುನಿಗಳು, ಹಿರಿಯರು, ಯೋಗಿಯತಿಗಳು ಅವರು ಸಸ್ಯಗಳಿಗೂ ತೊಂದರೆಯನ್ನು ಕೊಡ್ಲಿಲ್ಲ. ಅವರು ಯಾವುದೇ ಹಣ್ಣನ್ನು ತಗೊಳ್ಬೇಕಾದ್ರೆ ಹಣ್ಣು ಪಕ್ವವಾಗಿ ಮರದಿಂದ ಬಿದ್ದ ಮೇಲೇನೆ ಸೇವಿಸ್ತಾ ಇದ್ರಂತೆ. ಯಾಕೆ? ಸಸ್ಯಗಳಲ್ಲೂ ಗಿಡ ಮರಗಳಲ್ಲೂ ಜೀವ ಇದೆ, ಅವುಗಳಿಗೂ ನಾವು ತೊಂದರೆಯನ್ನು ಕೊಡಬಾರದು ಅನ್ನುವ ದೃಷ್ಟಿಕೋನದಿಂದಾಗಿ ಅವರು ತಾವಾಗಿ ಮನಸ್ಸು ಸಾತ್ವಿಕ ಆಗ್ಬೇಕಾ? ಆಹಾರ ಶುದ್ಧೇ ಸತ್ವ ಶುದ್ಧಿ, ಸತ್ವ ಶುದ್ಧೇ ಧ್ರುವ ಸ್ಮೃತಿ. ಉಪನಿಷತ್ತು ಹೇಳುತ್ತೆ, ಆಹಾರ ಶುದ್ಧಿಯ ಕಡೆ ನಾವು ಗಮನವನ್ನು ಕೊಡ್ಲೇಬೇಕು. ಆದ್ದರಿಂದ ಸಾಧಕನಾದವನಿಗೆ ಯಾರು ಧ್ಯಾನ ಅಭ್ಯಾಸವನ್ನು ಮಾಡುತ್ತಾ ಆ ಆಧ್ಯಾತ್ಮಿಕ ಪಥದಲ್ಲಿ ಮುಂದುವರಿಯಬೇಕು ಅಂತ ಇದ್ದಾನೆಯೋ ಅವನು ಅತ್ಯಂತ ತುರ್ತಾಗಿ ಮಾಂಸಾಹಾರವನ್ನು ಎಲ್ಲ ರೀತಿಯಿಂದ ತ್ಯಜಿಸಬೇಕಾದದ್ದೇ ಸೂಕ್ತವಾದದ್ದು. ನಿಮಗೆ.